ಅಲ್ಲ, ಡ್ರಿಂಕ್ಸ್ ತಗೊಳ್ತಿದ್ದೀರಾ? ಡ್ರಿಂಕ್ಸ್ ಮಾಡಿದ್ರಾ? ಡ್ರಿಂಕ್ಸ್ ಮಾಡ್ತಾ ಇದ್ದೀರಾ ಅಂತ ಕೇಳಿದ್ದಕ್ಕೆ ಎರಡು ಚಾಕ್ಲೇಟ್ ಕೊಟ್ಟನಲ್ಲ, ಇಲ್ಲಿ ಬಿಸಾಕ್ ಹೋಗಿದ್ದಾರೆ ನೋಡಿ.
ಚಾಕ್ಲೇಟ್ नहीं खाता ही हो।
ಬ್ಯಾಕ್ ಎದಕ್ಕೆ ಹೋಗೋದು ಅಲ್ಲಿ? ಅಲ್ಲ, ಎದಕ್ಕೆ ಬಿಸಾಕಿದ್ರಿ?
ಸ್ನೇಹಿತರೆ, ಇಲ್ಲೊಬ್ರು ಕೈಯಲ್ಲಿ ಮಗುನ ಹಿಡ್ಕೊಂಡು ಡ್ರಿಂಕ್ಸ್ ಮಾಡ್ತಾ ಇದ್ದಾರೆ, ಅದನ್ನ ನೋಡಿ. ಅದಕ್ಕೂ ಮುಂಚೆ ಎರಡು ದಿನ ಮುಂಚೆದೊಂದು ವಿಡಿಯೋ ಹಾಕ್ತೀನಿ, ನೋಡ್ಕೊಂಡ್ ಬಂದ್ಬಿಡಿ.
ಪಾಪಕ ದೂದರ. ಹಾಂ ಹಾಂ ಏ
नहीं भाई,
ಏ ಬೈ,
ಮಗುವನ್ನ ಇಟ್ಕೊಂಡು ಭಿಕ್ಷೆ ಬೇಡ್ತಾರೆ. ನಾವು ಹಾಲು ಕುಡಿಸಿ ಅಂತ ಕೊಟ್ಟಿರೋ ದುಡ್ಡನ್ನ ಇವರು ಆಲ್ಕೋಹಾಲ್ ಕುಡಿತಾ ಇದ್ದಾರೆ ನೋಡಿ. ನನಗೆ ಡೌಟ್ ಬಂತು, ಅವರೇನಾ ಅಲ್ವಾ ಅಂತ ಹೇಳ್ಬಿಟ್ಟು, ಏನಕ್ಕೆ ಅಂತ ಹೇಳ್ಬಿಟ್ಟು ನೋಡೋಣ ಅಂತ ಹೇಳ್ಬಿಟ್ಟು ನಾನು ಮುಂದೆ ಹೋಗಿ ಅವ್ರನ್ನ ಕೇಳ್ತೀನಿ. ಅವರ ರೆಸ್ಪಾನ್ಸ್ ಯಾವ ರೀತಿ ಇರುತ್ತೆ ಅಂದರೆ,
ಚಾಕ್ಲೇಟ್ ಕೊಡಿ ಅವ್ರಿಗೆ. ಇವರೇ ಅಲ್ವಾ? ಅಲ್ಲ, ನೀವೇ ಅಲ್ವಾ ಮೊನ್ನೆ? ಅಲ್ಲ, ಡ್ರಿಂಕ್ಸ್ ತಗೊಳ್ತಿದ್ದೀರಾ? ಡ್ರಿಂಕ್ಸ್ ಮಾಡಿದ್ರಾ? ದಾರು ಕುಡಿದ್ರಾ?
मेरा धूप है बोल के मैं पिया भाई, नहीं तो मैं नहीं भाई, ऐसा ही।
ಕ್ಯೂ ಡ್ರಿಂಕ್ಸ್
नहीं नहीं
ಡ್ರಿಂಕ್ಸ್ ದೇತಾ
नहीं नहीं, वो जूस है दूसरा वाला, ऐसा नहीं है।
ಕ್ಯೂ ಕ್ಯಾ ಏಕ್
ಚೆಕ್ ಮಾಡ್ಲಾ ಅನ್ನೋ ಅಷ್ಟರಲ್ಲಿ ನನ್ನ ಬ್ಯಾಟ್ರಿ ಲೋ ಆಗೋಯ್ತು. ಏನಾಯಿತು ಅಂತ ಹೇಳ್ಬಿಟ್ಟು ನನ್ನ ಕ್ಯಾಮ್ರಾ ಚೆಕ್ ಮಾಡೋ ಅಷ್ಟರಲ್ಲಿ ಅವಳು ಎದ್ದು ಹೋಗ್ತಾ ಇದ್ಲು. ನೋಡೋ ಅಷ್ಟರಲ್ಲಿ.
ಅಲ್ಲ, ಅವಳು ಡ್ರಿಂಕ್ಸ್ ಮಾಡ್ತಾ ಇದ್ಲು. ನಾನು ಡ್ರಿಂಕ್ಸ್ ಮಾಡ್ತಾ ಇದ್ದೀರಾ ಅಂತ ಕೇಳಿದ್ದಕ್ಕೆ ಎರಡು ಚಾಕ್ಲೇಟ್ ಕೊಟ್ಟನಲ್ಲ, ಇಲ್ಲಿ ಬಿಸಾಕ್ ಹೋಗಿದ್ದಾರೆ ನೋಡಿ. ಪಾಪಗೂ ಕೊಟ್ಟಿಲ್ಲ ಚಾಕ್ಲೇಟು, ಇಲ್ಲಿ ಬಿಸಾಕ್ ಹೋಗೋರ್ರಿ ನೋಡಿ ಅಲ್ಲಿ ಚಾಕ್ಲೇಟು. ಅಲ್ಲ, ಇವರು ಎಂಥ ನನ್ನ ಮಕ್ಕಳು ಅಂದರೆ ನಮಗೇನು ಬೆಲೆನೇ ಇಲ್ವಾ ಅಂತ. ಚಾಕ್ಲೇಟ್ ಎಲ್ಲ ವೇಸ್ಟ್ ಆಗೋಯ್ತು. ಅಲ್ಲ, ಚಾಕ್ಲೇಟ್ ಅಲ್ಲಿ ಬಿಸಾಕಿದ್ರಾ? ಚಾಕ್ಲೇಟ್ ಅಲ್ಲಿ ಬಿಸಾಕಿದ್ರಾ?
नहीं खाता ये चॉकलेट।
ಅಲ್ಲ, ಚಾಕ್ಲೇಟ್ ಕೊಟ್ಟಿದ್ದೀನಿ, ಅಲ್ಲಿ ಹೋಗಿದಾರ. ಕ್ಯೂ
चॉकलेट नहीं खाता ही हो।
ಬ್ಯಾಕ್ ಎದಕ್ಕೆ ಹೋಗೋದು ಅಲ್ಲಿ? ಅಲ್ಲ, ಎದಕ್ಕೆ ಬಿಸಾಕಿದ್ರಿ? ಆಯ್ತಲ್ಲ, ಎದಕ್ಕೆ ಬಿಸಾಕಿದ್ದು ಅಂತ ಕೇಳಿದ್ದು ನಾನು. ಅಲ್ಲ, ಬಿಸಾಕಿರೋದು
ಬಿಸಾಕಿದ ಹೊರ್ಗೆ ಎಷ್ಟ ಇಲ್ಲ, ಅದಕ್ಕೆ ಬಿಸಾಕಿದ್ದೆ.
ಅಲ್ಲ, ಬೇಡ ಅಂದಿದ್ರೆ ನಾನು ತಗೊಳ್ತಾ ಇರ್ಲಿಲ್ವಲ್ಲ.
ಅವ್ರು ತಿನ್ನಲ್ಲ, ಅವ್ರು ತಿನ್ನಲ್ಲ.
ಅಲ್ಲ, ಬೇರೆಯವ್ರಿಗೆ ಅಲ್ಲ ಬೇರೆಯವ್ರಿಗೆ ಕೊಟ್ಟರಾದ್ರೂ ಆಗುತ್ತಲ್ಲ.
ಅಲ್ಲ, ಹೊರ್ಗೆ ನೀವು ಕೊಡಿ, ಇವ್ರ ಕಾಯಿಲೆನ
ಕೊಟ್ಟಿರೋದು ನನಗೆ ಕೊಡಿ ವಾಪಸ್ ಹಂಗಾರೆ. ನಾನು ಕೊಟ್ಟಿರೋದು ಕೊಡಿ.
ನೀವು ಇಟ್ಕೊಳ್ಳಿ ಹೋಗಿ.
ಏನು ಅವ್ನು ಹೆಂಗೆ ದುರಹಂಕಾರದಲ್ಲಿ ಮಾತಾಡ್ತಾವನ ಗೊತ್ತಾ? ಎಷ್ಟು ದುರಹಂಕಾರ ನೋಡಿ ಅವ್ರಿಗೆ. ಡ್ರಿಂಕ್ಸ್ ಮಾಡ್ತಾವಳಲ್ಲಿ. ನಾನು ಅಯ್ಯೋ ಪಾಪ ಅಂತ ಹೇಳ್ಬಿಟ್ಟು ಲಾಸ್ಟ್ ಲಾಸ್ಟ್ ಹಾಕಿದ್ದೀನಿ, ಅಯ್ಯೋ ಪಾಪ ಅಂತ ಹೇಳ್ಬಿಟ್ಟು. ಇವಾಗ ಡ್ರಿಂಕ್ಸ್ ಮಾಡಿ ಅವನು ಅವನು ಯಾವನೋ ಬಂದ್ಬಿಟ್ಟು ಇದು ಮಾಡ್ತಾವನೆ. ಅಲ್ಲ ರೀ, ಈಗ ಚಾಕ್ಲೇಟ್ ಕೊಟ್ಟಿದ್ದೀನಿ ರೀ, ದುಡ್ದಿರೋ ದುಡ್ಡದು, ದುಡ್ದಿರೋ ದುಡ್ಡಲ್ಲಿ ಚಾಕ್ಲೇಟ್ ಕೊಟ್ಟಿದ್ದೀನಿ, ಬಿಸಾಕವ್ರೆ. ಇಂಥ ನನ್ನ ಮಕ್ಳಿಗೆ ಏನು ಹೇಳ್ತೀರ ಹೇಳಿ?